ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಶಿಕ್ಷಕರ ಕಾರ್ಯಾಗಾರ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಹಾರುಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ಸಭಾಭವನದಲ್ಲಿ ಜರುಗಿದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಹಾಗೂ ತಾಲೂಕಾ ಘಟಕ ರಾಯಬಾಗ್ ಶಾಲಾ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ರಾಯಬಾಗ್ ಇವರ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಅಕ್ಷರದ ಅವ್ವ ಹಾಗೂ ಅಕ್ಷರ ಸಿರಿ ಮತ್ತು ಶಿಕ್ಷಣ ಸಾರಥಿ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಮೈಲಾರಲಿಂಗೇಶ್ವರ ದೇವಸ್ಥಾನ ಆಶ್ರಮ ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಗಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ಇದೇ ಸಮಯದಲ್ಲಿ ಶಿಕ್ಷಕಿ ಶಾರದಾ ಬಿಎಲ್ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫೂಲೆ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಚಾಲನೆ ನೀಡಿದರು. ಇದೇ ಸಮಯದಲ್ಲಿ ಅಕ್ಷರ ಸಿರಿ ಪ್ರಶಸ್ತಿಗೆ ಭಾಜನರಾದ ರಾಜಕುಮಾರ್ ಶಿವರಾಯ್ ಮಿಠಾರೆ ಮತ್ತು ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ. ಈ ಸಂದರ್ಭದಲ್ಲಿ ಹುಕ್ಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ರಾಯಬಾಗ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ವಿಷ್ಣು ಅರಗೆ, GM Hiremath, SM Lokanavar, Umesh Mupol, NG Patil, Basavaraj Kamble, Srikanth Rayamane, Basavaraj Shetty ಹಾಗೂ ಶಿಕ್ಷಣ ಸಾರಥಿ ಅಕ್ಷರದ ಅವ್ವ ಅಕ್ಷರಶ್ರೀ ಪ್ರಶಸ್ತಿಗೆ ಭಾಜನರಾದ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, UK first news, Raibag.
ರಾಧೆಯನ್ನ ನೋಡ್ತೀವಿ, ಉರ್ಮಿಳೆಯನ್ನ ನೋಡ್ತೀವಿ, ಕುಂತಿಯನ್ನ ನೋಡ್ತೀವಿ. ನಾವು ಅವರ ಅನುಭವಿಸಿರ್ತಕ್ಕಂತಹ ನೋವುಗಳನ್ನು ಕೂಡ ನೋಡ್ತೀವಿ. ಅಷ್ಟು ನೋವುಗಳನ್ನ ಉಂಡ್ರು.
ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದೆ. ಅದರಲ್ಲೂ ವಿಶೇಷವಾಗಿ ಮಹಿಳಾ ಶಿಕ್ಷಕರ ಸಂಖ್ಯೆ 70% ಇದೆ. ಭಾಳ ಜನ, ಎಲ್ಲದರಲ್ಲೂ ಮಹಿಳೆಯರ ಮುಂಚೂಣಿನೇ. ಇಂಥ ಯಾವುದೇ ಕ್ಷೇತ್ರದಲ್ಲಿ ಇಲ್ಲ ಅಂತಕ್ಕಂಥದ್ದಿಲ್ಲ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಮಹಿಳೆಯರು, ಯಾವುದೇ ಒಂದು ಮನೆ ಕಾರ್ಯಕ್ರಮದಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಹಿಳೆಯರ ಆರತಿಯನ್ನು ಹಿಡಿದಾಗಲೇ ಅದು ಕಾರ್ಯಕ್ರಮಕ್ಕೆ ಮೆರಗನ್ನ ಬರ್ತಕ್ಕಂಥದ್ದು. ಪುರುಷರು ನಾವೇನೇ ಮಾಡ್ತಾ ಇದೀವಿ ಅಂದ್ರೆ ನಾವು ಬೆನ್ನಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಾವೇ ಮುಂದೆ, ನೀವಿದ್ರೆ ನಾವಿಲ್ಲ ಖಂಡಿತವಾಗಿ. ಆದರೆ ಇವತ್ತು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರು ಹಗಲಿರುಳು ಈಗ ಸುಮಾರು ಒಂದು ತಿಂಗಳು ನಮಗೆ ಕಂಡೇ ಇಲ್ಲ ಅವರು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಸಾಧಕರ.
ಯಾರು ಸಂಘಟನೆಯ ನಾಯಕತ್ವವನ್ನು ವಹಿಸಿಕೊಳ್ತಾರಲ್ಲ, ಅವರಿಗೆ ಬೇರೆ ಕೆಲಸ ಇಲ್ಲ ಅಂತಲೂ ನೀವು ಭಾವಿಸಬಾರದು, ಅವರಿಗೆ ಸಂಬಂಧಗಳಿಲ್ಲ ಅಂತಲೂ ಭಾವಿಸಬಾರದು, ಅವರ ಕುಟುಂಬಗಳಿಲ್ಲ ಅಂತಲೂ ಭಾವಿಸಬಾರದು.
ಯಾಕೆ ಸಂಘಟನೆಯ ನೊಗವನ್ನು ಹೊತ್ತಿರ್ತಕ್ಕಂಥವರಿಗೆ, ಸಂಘಟನೆಯ ಭಾರವನ್ನು ಹೊತ್ತಿರ್ತಕ್ಕಂಥವರಿಗೆ ಈ ತಾಲೂಕಿನ ಶಿಕ್ಷಕರು ನನಗೆ ಮತವನ್ನು ಕೊಟ್ಟಿದ್ದಾರಲ್ಲ, ಯಾಕೆ ಇಡೀ ತಾಲೂಕಿನ ಇಷ್ಟು ಸಹಸ್ರಾರು ಜನ ಶಿಕ್ಷಕರು ಕೂಡ್ಕೊಂಡಿದ್ದೇವೆ? ಈ ತಾಲೂಕಿನಲ್ಲಿ ಎಲ್ಲೋ ಕೂತಿರ್ತಕ್ಕಂಥ ಯಾರೋ ಶಿಕ್ಷಕನಿಗೆ ಶಿಕ್ಷಕರ ಸಂಘದ ಅಧ್ಯಕ್ಷನಾಗ್ಲಿಕ್ಕೆ ಅರ್ಹತೆ ಮತ್ತು ಯೋಗ್ಯತೆ ಇಲ್ಲ ಅಂತಲ್ಲ. ಈ ತಾಲೂಕಿನಲ್ಲಿರ್ತಕ್ಕಂಥ ನೂರಾರು ಜನ ಶಿಕ್ಷಕರಿಗೆ ಅಧ್ಯಕ್ಷನಾಗುವ ಅರ್ಹತೆ ಯೋಗ್ಯತೆ ಇದ್ದಾಗ್ಯೂ ಕೂಡ
ಮಹಿಳಾ ದಿನಾಚರಣೆ ಅಂತ ಇಟ್ಕೊಂಡಿರಿ ನೀವೆಲ್ಲ, ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ. ಪುಣ್ಯಾತ್ಮರಿಗೆ ನಿಮ್ಗೆ ಹೇಳ್ತೀನಿ, ತಾಯಿಗಿಂತ ಇನ್ನೊಂದು ಸಹನೆ ಮತ್ತು ಶೀಲತೆ, ಇದಕ್ಕಿಂತ ಹೆಚ್ಚಿಂದ ಒಂದು ಪದ್ಯ ಬರಲಿಕ್ಕೆ ಆಗಲಾರ್ದು ಅಂತ ಕೇಳಿದರೆ ಅದು ತಾಯಿ, ಅದು ತಾಯಿ ಅಂತ ಬರೀತಾರೆ. ನಿಮಗೆ ಹೇಳ್ತೀನಿ, ಬಹಳ ಅಪರೂಪವಾಗಿ ಒಂದು ಮಾತು ಹೇಳ್ತೀನಿ, ನಿಮಗೆಲ್ಲರಿಗೂ ಗೊತ್ತು. ಶಿಶುನಾಳ ಶರೀಫರು ಅಂತ ಆಗಿ ಹೋಗ್ತಾರೆ. ಶಿಶುನಾಳ ಶರೀಫರು ಅಂತ ಆಗಿ ಹೋಗ್ತಾರೆ. ಅವ್ರ ಮನೆಗೊಮ್ಮೆ ಬೀಗರು ಬಂದಿದ್ರಂತೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಗೌರವಿಸ್ತದೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ. ಕೃಷ್ಣ ಪರಮಾತ್ಮ ಹೇಗೆ ರಥವನ್ನು ಸೆಳಿತಾನ.
Anjana Chowla, Savita Hinglaje,
C Maroof, Shri Riyaz Ahmed Inamdar.
ಯಾವ ರೀತಿ ಆಯ್ಕೆ ಮಾಡಿದ್ರಿ ಸರ್?
ಈ ಶಿಕ್ಷಕರು ತಯಾರಿಯಲ್ಲಿ ಇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ನನ್ನ ಸೇವೆಯನ್ನು ಕಂಡು ನಮ್ಮ ಈ ಒಂದು ಇಲಾಖೆಯ ವತಿಯಿಂದ ಕೊಡತಕ್ಕಂಥ ಪ್ರಶಸ್ತಿಯನ್ನು, ನನ್ನ ಸೇವೆ ಒಟ್ಟು 28 ವರ್ಷ. ಆ 28 ವರ್ಷದಲ್ಲಿ ನನ್ನ ವಿದ್ಯಾರ್ಥಿಗಳು, ನಾನು ದೈಹಿಕ ಶಿಕ್ಷಕನಾಗಿದ್ದು, ನನ್ನ ಕ್ರೀಡಾಪಟುಗಳನ್ನು ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದವರೆಗೆ ದಿನೇ. ಆದ ಕಾರಣ ಆ ಒಂದು ಕ್ರೀಡೆಯ ನನ್ನ ಹೋದಂಥ ಸೇವೆಯನ್ನು ಕಂಡು ವಿದ್ಯಾರ್ಥಿಗಳು ಮಾಡಿದಂಥ ಸಾಧನೆಗೆ ನನಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
DG Galgali, GB Pattar ಒಂದು ತಯಾರಿಗೆ
ಪ್ರಶಸ್ತಿ ಯಾರು ಎಲ್ಲಿಂದ ಕೊಡ್ತಾ ಇದ್ದಾರೆ? ಯಾವ?
ಇದು ಶಿಕ್ಷಕರ ಸಂಘದಿಂದ, ನಮ್ಮ ತಾಲೂಕಾ ಘಟಕ ರಾಯಬಾಗ್ ಶಿಕ್ಷಕರ ಸಂಘದ ವತಿಯಿಂದ ಕೊಡ್ತಾ ಇದ್ದಾರೆ.
ನೀವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ?
28 ವರ್ಷ.
28 ವರ್ಷ. ಅದರಲ್ಲಿ 28 ವರ್ಷ ಸೇವೆಯಲ್ಲಿ ಎಷ್ಟು ಮಕ್ಕಳನ್ನ ನೀವು ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಿದ್ರಿ?
ಲಾಸ್ಟ್ ಟೈಮ್ 2024ರಲ್ಲಿ ಮೂರು ಜನ ಸ್ಟೇಟ್ ಲೆವೆಲ್ ಆಡ್ಯಾರಿ, ಆರು ಜನ ಡಿಸ್ಟಿಕ್ ಲೆವೆಲ್ ರೀ. ತಾಲೂಕು ಲೆವೆಲ್ ನಮ್ಮ ಸ್ವಂತ ಟೀಮನ್ನು ಐತೆ ನಮ್ದು.
ಇದನ್ನೆಲ್ಲ ನಿಮ್ಮ ಸೇವೆಯನ್ನು ಕಂಡು ಅವ್ರು ನಿಮ್ಗೆ
ಈ ಪ್ರಶಸ್ತಿ
ಏನಂತ ಕೊಟ್ಟಿದ್ರು? ಏನಂತ ಏನಂತ ಪ್ರಶಸ್ತಿ ಕೊಟ್ಟರು?
ಏನು? ಹಾಂ, ಅಕ್ಷರ ಸಿರಿ ಅಂತೇಳಿ ನಮ್ಮ ಪ್ರಶಸ್ತಿ.
ಈ ಪ್ರಶಸ್ತಿ ನಿಮ್ಗೆ ಸಿಕ್ಕದ, ನಿಮ್ಗೆ ಯಾವ ರೀತಿ ಫೀಲಿಂಗ್ ಆಗ್ತದೆ?
ಫೀಲಿಂಗ್ ಅಂದ್ರೆ ಸರ, ಇನ್ನು ಮುಂದೆ ಈ ಪ್ರಶಸ್ತಿ ಪಡೆಯೋದ್ರಿಂದ ಸ್ವಲ್ಪ ಇನ್ನೂ ಜವಾಬ್ದಾರಿ ಹೆಚ್ಚಾಗ್ಬೇಕು ನಮ್ದು. ಹೆಚ್ಚಾಗಿ ಇನ್ನೊಂದು ಮತ್ತೆ ಏನಾದರೂ ಮಾಡಬೇಕು, ಇನ್ನೊಂದು ಸ್ಟೇಟ್ ಲೆವೆಲ್ ಆಯಿತು, ಇನ್ನು ನ್ಯಾಷನಲ್ ಲೆವೆಲ್ ಹೋಗ್ಬೇಕಂತೇಳಿ ಒಂದು ಸ್ವಲ್ಪ ನನಗೂ ಹೆಮ್ಮೆ ಅನ್ಸೋದು.
ಅಲ್ಲ, ಈ ಪ್ರಶಸ್ತಿ ಕಂಡ ಬಂದ ತಕ್ಷಣ ಒಂದು ಹೆಚ್ಚಿನ ನಿಮ್ಗೆ ಇದು ಭಾರ ಬಿತ್ತಂತ.
ಹಾಂ, ಹೆಚ್ಚಿನ.
ನಿಮ್ಮ ಹೆಸರು?
ರಾಜ್ಕುಮಾರ್ ಮಿಠಾಯಿ, ದೈಹಿಕ ಶಿಕ್ಷಕರು, BM ತೋಟ, ಕುಡುಕು.
IT Gasti, SM.